Kudachi ಶಾಸಕ ಮಹೇಂದ್ರ ತಮ್ಮಣ್ಣವರ್ ಇಂದ ಧ್ವಜಾರೋಹಣ. ರಾಯಭಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಪ್ರಯುಕ್ತವಾಗಿ ಧ್ವಜಾರೋಹಣ ನೆರವೇರಿಸಿದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್. ಶಾಲಾ ವಿದ್ಯಾರ್ಥಿಗಳಿಂದ ಮತ್ತು ಶಾಲೆಯ ಸಿಬ್ಬಂದಿ ಗ್ರಾಮಸ್ಥರಿಂದ ಶಾಸಕರಿಗೆ ಅದ್ದೂರಿ ಸ್ವಾಗತ. ಸಂವಿಧಾನ ಪೀಠಿಕೆ ಓದಿ ಹೇಳುವ ಮೂಲಕ ಎಲ್ಲರ ಗಮನ ಸೆಳೆದ ಶಾಲಾ ವಿದ್ಯಾರ್ಥಿಗಳು. ಇನ್ನು ಕಾರ್ಯಕ್ರಮ ಉದ್ದೇಶಿಸಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಮಾತನಾಡಿದರು.
ಈ ಒಂದು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಬೇಕು ಮತ್ತು ತಮ್ಮ ಊರಿಗೇನ ಈ ಒಂದು ಹೆಚ್ಚುವರಿಯಾಗಿ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಏನ ಮಂಜೂರಾಗಿತ್ತ ಆಗಿತ್ತ ಆಗಿತ್ತ ಆಗಿತ್ತಲ್ಲ, ಅದೊಂದು ಶುಭಾಶಯ ತಿಳಿಸ್ಬೇಕಂತೇಳಿ ಮೊನ್ನೆ ನನಗ ಈ ಗ್ರಾಮದ ಎಲ್ಲರೂ ಬಂದು ನನಗೆ ಕೇಳ್ಕೊಂಡ್ರೆ, ಅದು ಒಂದು ಆ ಒಂದು ಸುದ್ದಿ ಬಂದ ಕೂಡಲೇ ತಾವು ಈ ಗ್ರಾಮಕ್ಕೆ ಬರಬೇಕು, ಆ ಗ್ರಾಮಕ್ಕೆ ಬಂದು ನೀವು ಈ ಒಂದು ವಿಚಾರವನ್ನು ನಮ್ಮ ಗ್ರಾಮಸ್ಥರಿಗೆ ಹೇಳ್ಬೇಕಂತಂದಾಗ ಅವ್ರಿಗೆ ಹೇಳಿದ್ ನಾನು. ಏನ್ ಹೇಳಿದಪ್ಪ ಅಂತಂದ್ರ, ನಾನ ಈ ಒಂದು ಸರ್ಕಾರದ ಭಾಗ, ನೀವು ಮಾಡಿ ನೀವೇನ್ MLA ಮಾಡಿದಿರಲ್ಲ, ಈ ಒಂದು ಸರ್ಕಾರದ ಭಾಗ. ಯಾರು ಏನಾರು ಹೇಳ್ಕೋರಕ್ಕೋ, ಯಾರು ಏನಾರು ಬಿಟ್ಕೋರಕ್ಕ, ಅದನ್ನ ಮಾಡಿದ್ದ ನಾವ ಇದೀವಿ, ಯಾರು ನೀವು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗುದ್ರ ಇರೋದ್ರಿಂದ ತಮ್ಗೆ ಇನ್ನೊಮ್ಮೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ರಾಯಭಾಗ ತಾಲೂಕಿನ ಪ್ರತಿ ಪಟ್ಟಣ, ಪ್ರತಿ ಹಳ್ಳಿಯಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಿದ 79ನೇ ಸ್ವಾತಂತ್ರ್ಯೋತ್ಸವ. ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸೇರಿ ಪಟ್ಟಣದ ಗ್ರಾಮಗಳ ಶಾಲೆ, ಸಂಘ ಸಂಸ್ಥೆಗಳ ಕಚೇರಿಗಳ ಮೇಲೆ ಗಣ್ಯರಿಂದ ಧ್ವಜಾರೋಹಣ. 79ನೇ ಸ್ವಾತಂತ್ರ್ಯೋತ್ಸವ ಹಿನ್ನೆಲೆ ಪಥ ಸಂಚಲನದಲ್ಲಿ ವಿವಿಧ ಶಾಲಾ ಮಕ್ಕಳು ಭಾಗಿಯಾಗಿದ್ದರು.